ಕಳೆದ ಒಂದು ವಾರಗಳಿಂದ ದಕ್ಷಿಣ ಕನ್ನಡದಲ್ಲಿ ನಡೀತಿರುವಂತಹ ಅಹಿತರ ಘಟನೆಗಳು, ಈ ವಿದ್ಯಮಾನಗಳ ಬಗ್ಗೆ ಮಾನ್ಯ ಗೃಹ ಸಚಿವರಲ್ಲಿ ಮತ್ತು ದಕ್ಷಿಣ Kannada ಜಿಲ್ಲಾ ಉಸ್ತುವಾರಿ ಸಚಿವರಲ್ಲಿ ದಕ್ಷಿಣ Kannada ಜಿಲ್ಲೆಯ ಅಲ್ಪಸಂಖ್ಯಾತ ನಾಯಕರುಗಳ ನಿಯೋಗವು ಇವತ್ತು ತೆರಳಿ ಕೆಲವೊಂದು ವಿಚಾರಗಳ ಬಗ್ಗೆ ಅವರ ಗಮನ ಹರಿಸುವಂತೆ ಅವರಿಗೆ ಸಲಹೆಯನ್ನು ನೀಡಿದೆ. ದಕ್ಷಿಣ Kannada ಜಿಲ್ಲೆಯಲ್ಲಿ ಶಾಂತಿ ಸುವ್ಯವಸ್ಥೆ ಮರುಕಳಿಸಾಗುವ ಲಾ ಆ್ಯಂಡ್ ಆರ್ಡರ್ಗೆ ಯಾವುದೇ ಸಮಸ್ಯೆ ಆಗಬಾರ್ದು, ಪೊಲೀಸರು ಕಟ್ಟುನಿಟ್ಟಿನ ಕಾನೂನು ಕ್ರಮಗಳನ್ನು ಕೈಗೊಳ್ಳಬೇಕು. ಈ ಈ ಈ ವಿಚಾರದಲ್ಲಿ ಅನೇಕ ಸಲಹೆ ಸೂಚನೆಗಳನ್ನು ನಮ್ಮ ನಾಯಕರುಗಳು ನೀಡಿದ್ದಾರೆ. ಅದನ್ನು ಬಹಳ ವಿನಮ್ರವಾಗಿ ಗೃಹ ಸಚಿವರು ಅದನ್ನು ಸ್ವೀಕರಿಸಿದ್ದಾರೆ. ಮತ್ತು ಈ ಜಿಲ್ಲೆಯಲ್ಲಿ ಮತ್ತೆಂದೂ ಇಂಥ ಗುಂಪು ಹತ್ಯೆಗಳಾಗಲಿ ಅಥವಾ ನಾಗರಿಕ ಹತ್ಯೆ ಆಗಬಾರ್ದು, ಯಾವುದೇ ಕಾರಣಕ್ಕೆ ಬಂದ್ ಆಗಬಾರ್ದು, ಯಾರು ಬಂದ್ ಕರೆ ಕೊಟ್ಟರು ಅವರ ಮೇಲೆ ಉಗ್ರವಾದ ಕಾನೂನು ಕ್ರಮಗಳನ್ನು ಕೈಗೊಳ್ಳಬೇಕು, ಯಾವ ವಿದ್ಯಾರ್ಥಿಗಳಿಗೂ ತೊಂದರೆ ಆಗಬಾರ್ದು, ಯಾವ ಜನಸಾಮಾನ್ಯರಿಗೂ ಪ್ರೀತಿಯಿಂದ ಬದುಕುವಂಥ ನಾಡಾಗಿ ದಕ್ಷಿಣ Kannada ಜಿಲ್ಲೆ ಆಗಬೇಕೆಂಬ ನಿಟ್ಟಿನಲ್ಲಿ ನಾವು ಕೆಲವು ಅತ್ಯಂತ ಮಹತ್ವದ ಕೆಲವು ಸಲಹೆ ಸೂಚನೆಗಳನ್ನು ನೀಡಿದ್ದೇವೆ. ಅದನ್ನು ಅವರು ಸ್ವೀಕರಿಸಿದ್ದಾರೆ ಮತ್ತು ಕಾನೂನು ಸುವ್ಯವಸ್ಥೆಯನ್ನು ಶಾಂತಿ ಕಾಪಾಡುವ ನಿಟ್ಟಿನಲ್ಲಿ ಖಂಡಿತ ಕ್ರಮ ಕೈಗೊಳ್ತೇನೆ ಅಂತೇಳಿ ನಮಗೆ ಭರವಸೆ ಕೊಟ್ಟಿದ್ದಾರೆ. ಹೇಳ್ತಾ ಇದ್ದಾರೆ ಸರ್, ಆದ ಕಾರಣ ಅಂತ ಹೇಳಿದ್ದಾಗೆ ಅವರು ಬಂದು ಪತ್ರಿಕೆಯಲ್ಲಿ ಹೇಳಿದ್ದಾರೆ. ಅದನ್ನು ಬಹಳ ಸ್ಪಷ್ಟವಾಗಿ ಅವರು ನಿರಾಕರಣೆ ಮಾಡಿದ್ದಾರೆ. ನನ್ನದು ಸ್ಟೇಟ್ಮೆಂಟ್ ಅಲ್ಲ, ಅವರು ಹೇಳಿದ್ದನ್ನು ನಾನು ಹೇಳಿದ್ದೇನೆ ಎಂಬುದಾಗಿ ಸಹ ಇವತ್ತು ಅವರು ಸ್ಪಷ್ಟವಾಗಿ ಹೇಳಿದ್ದಾರೆ.
ಅಲ್ಲ, ಆ ವಿಚಾರವಾಗಿ ನೀವೀಗ ಪ್ರಸ್ತಾಪ ಮಾಡಿದ್ರ?
ಆದ ಕಾರಣ ಇಲ್ಲ ಇಲ್ಲ ಇಲ್ಲ, ಅದರ ಬಗ್ಗೆ ನಾವು ಪ್ರಸ್ತಾಪ ಮಾಡಿಲ್ಲ. ಅದು ನಮಗೆ ಮೊದಲೇ ಗೊತ್ತಿದೆ. ನಾವು ಈ ಹಿಂದೆ ಅವರ ಪತ್ರಿಕೆಗಳೆಲ್ಲ ಬಂದಿದೆ, ಅದರ ಬಗ್ಗೆ ಯಾವುದೇ ಪ್ರಶ್ನೆಗಳಿಲ್ಲ ಖಂಡಿತವಾಗಿ.
ಸರ್, ಈಗ ಇಲ್ಲಿ ದಾಳಿಗಳಾಗ್ತಾ ಇದೆಯಲ್ಲ, ಇದ್ರ ಬಗ್ಗೆ ಏನು ಹೇಳಿದ್ರಿ?
ಇಲ್ಲ ಇಲ್ಲ, ಇದರ ಬಗ್ಗೆ ಸಹ ಹೇಳಿದ್ದೇವೆ. ನಾವು ಹೇಳಿದಲ್ಲ, ಶಾಂತಿಯನ್ನು ಕಾಪಾಡಲಿಕ್ಕೆ ಬೇಕಾದಂಥ ಯಾವುದೆಲ್ಲ ಪರಿಹಾರೋಪಾಯಗಳುಂಟು ಅದನ್ನೆಲ್ಲ, ಅದಕ್ಕೆಲ್ಲ ಏನೆಲ್ಲ ಸಲಹೆಗಳು ಬೇಕೋ ಅದೆಲ್ಲ ನಮ್ಮ ಮುಖಂಡರೆಲ್ಲ ಅವರಿಗೆ ನೀಡಿದ್ದಾರೆ, ಪರಿಶೀಲಿಸಿ ಅಂತ ಹೇಳಿದ್ದಾರೆ. ಮತ್ತು ಜಿಲ್ಲೆಯಲ್ಲಿ ಶಾಂತಿ ಸಾಮರಸ್ಯ ಕಾಪಾಡಲಿಕ್ಕೆ ಸರ್ಕಾರ ಬದ್ಧವಿದೆ, ಸರ್ಕಾರ ನಿಮ್ಮೊಟ್ಟಿಗೆ ಇದೆ, ಹೆದರಬೇಡಿ ಅಂತ ನಮಗೆ ಧೈರ್ಯ ಕೊಟ್ಟಿದ್ದಾರೆ ಅಷ್ಟೇ.
ಅಲ್ಲ ಸರ್, ಈ ಗದ್ದಲ ಯಾಗಿದ್ದು ಯಾಕೆ ಅಲ್ಲಿ ಗಲಾಟೆ ಆಯ್ತಲ್ಲ, ಈಗ ಅದೇನು ಅಲ್ಲ,
ಇಲ್ಲ, ಒಂದು ನಾಲ್ಕೈದು ಜನ ಮಾತಾಡುವಾಗ ಯಾರಾದರೂ
Healthy argument,
ಯಾವ
ನೋಡಿ, ಒಬ್ಬ ಮಾತಾಡುವಾಗ ಇಬ್ಬರು ಸಹ ಮಾತಾಡಿದ ಕೂಡಲೇ ನೀನು ಕೂತ್ಕೊಂತ ಅಲ್ಲಿ ಮಾತಾಡ್ತಾರೆ.
healthy argument sir, healthy argument ಆಗಿದ್ದಷ್ಟೇ.
ಅಲ್ಲ, ಅಷ್ಟು ದೊಡ್ಡ
ಹಾಗಾಗಿ
ಅಲ್ಲ, ಈ ವಿಚಾರಕ್ಕಾಗಿ ಮಾತುಕತೆ
ಮಟ್ಟದಲ್ಲಿ ಯಾಕೆ ಆಯ್ತು ಅಂತ, ಯಾವ
ಇಲ್ಲ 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 ಇಲ್ಲ,
ಆಗಿದೆಯಾ?
ವಿಚಾರದಲ್ಲಿ ಆಗಿದೆ ಅದು?
ಒಬ್ಬರು ಪ್ರೆಸೆಂಟ್ ಮಾಡುವಾಗ ಮತ್ತೊಬ್ಬರು ಪ್ರೆಸೆಂಟ್ ಮಾಡುವಾಗ ಸಹಜವಾಗಿ.
ಇದೇ ವಿಚಾರ, ಅಶ್ರಫ್ ವಿಚಾರ.
ಅಲ್ಲ ಅಲ್ಲ ಅಲ್ಲ, ಬೇರೆ ವಿಚಾರ ಮಾತಾಡುವಾಗ ಯಾರೋ ನೋಡಿ ಇದಕ್ಕೆ ಸಂಬಂಧಪಟ್ಟದ ಅಲ್ಲದ ಏನಾದರೂ ತಂದ ಕೂಡಲೇ ಇದು ಅದು ಬೇಡ ಮಾತಾಡೋದು, ಇದನ್ನೇ ಮಾತಾಡುವ ಅಂತ ಹೇಳಿ ಕೆಲವರೆಲ್ಲ ಮಾತಾಡುವಾಗ ಒಂದು ಸ್ವಲ್ಪ ಗದ್ದಲ ಆದಷ್ಟೇ, ಮತ್ತೇನಿಲ್ಲ, ಏನಿಲ್ಲ, ಇಲ್ಲ ದೊಡ್ಡ ಗದ್ದಲ ಇಲ್ಲ, ಇಲ್ಲ ಇಲ್ಲ, ಏನು ಗದ್ದಲ ಆಗಿಲ್ಲ.
ಬಹಳ ದೊಡ್ಡ ಗದ್ದಲ ಆಯ್ತಲ್ಲ, ಹೊರಗಡೆ ಬಂದ್ರು ಕೆಲವರು. ನಿಮ್ಮ ಹೆಸರು?